ಸೊ ನಾನು ಮನೆಗೆ ಬಂದರೆ ಮನೇಲಿರೋ ದಿನಗಳೇ ಕಡಿಮೆ ಅಂದ್ಕೊಳ್ಳಿ, ಬರೀ ಎಲ್ಲರೂ ಓಡಾಟ ಸುತ್ತಾಟ. ಇವಾಗಲೂ ಒಂದು ಕಡೆಗೆ ಹಂಗೆ ಸ್ಟಾರ್ಟ್ ಆಗಿದೆ, ಹಿಂಗೆ ಸುತ್ತಾಡ್ತಿರ್ಬೇಕು ಚಂದ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗಾಯ್ ಸಿಂಪಲ್ ಟ್ಯೂನಿಂಗು, ಮೈಲೇಜಿಗೆ ಚೂರು. ಅಣ್ಣಯ್ಯ ಏನು ಮಾಡ್ತಿರೋದು? ಇದು ಈ ಕಡೆದಲ್ಲ ಸಾಧನೆ,
ನೀವೇನ್ ಮಾಡಿದಿರಾ? ಎಳ್ಳ ಬಾಯ್ ಬಿಟ್ಟಿ ಇಲ್ಲಿಗಲ್ ಇಲ್ಲಗಲ್ ಹೇಳ ನಾನು ಒಂದ್ ಮನೆಯಲ್ಲಿ ಇಕ್ಕೊಂಡು ಆಚೆ ಏನ್ ಮಾಡಿದಿರಾ? ಬಾಯ್ ಬಿಡ್ಲಾ? ಬಾಯ್ ಬಿಡ್ಲಾ ನಾನು? ಬೇಡ, ದಯಮಾಡಿ ಬೇಡ.
ಇದೆಲ್ಲ ಸಾಧನೆ ಅಂತ ಇದು ಸಾಧನೆ. ಇದು ಏನಕ್ಕೆ ಅಂತ ಕೇಳೋಣ ಅಣ್ಣಯ್ಯ, ಏನಕ್ಕಿದು ಸಾಧನೆ ಗೊತ್ತಾಯ್ತು ಮಚ್ಚ.
ಅದೇ ಹೇಳಿದ್ನಲ್ಲ ಮಚ್ಚ,
ಈಗ ಹೆಂಗಿರು ಊಟ ಮಾಡಿಸ್ಬೇಕು ತಾನೆ ಬಿಡೋದಿನ, ಅದಕ್ಕೆಲ್ಲ ಸೌದೆ ಹೊಡಿತಿದ್ಯಾ
ಅಡಿಗೆಗೆ.
ಅಡಿಗೆಗೆ?
ಈ ತರದೆಲ್ಲ ಇದಾರೆ ಜನ.
ಸರಿ, ಇದ್ರ ಬಗ್ಗೆ ಏನಾದ್ರು ಒಂದ್ ಹೇಳು.
ಅದ್ರ ಬಗ್ಗೆ ಹುಡುಗರು ಭಾಳ ಕಷ್ಟಪಟ್ಟು ಗಣಪತಿ ಇಡ್ತಾರೆ, ಇಡೀ ಊರೆಲ್ಲ ತಿಕ್ಕ ಹೊರ್ಕೊಂಡಿದ್ದಾರೆ.
ಹಾ, ಇದೇನೆಲ್ಲ ಹೋದ್ಮೇಲೆ ಕತೆ ತಂದಿರೋದು. ಅದೊಂದು ಚೆನ್ನಾಗಿತ್ತು ಡೈಲಾಗು.
ಅಲ್ಲ ಫಿಲಮಲ್ಲೆಲ್ಲ.
ಕಿತ್ತಾಡಿ ಕಿರಣ್ ಅವರು ಅಂತೂ ಇಂತೂ ಲಂಡನ್ನಿಗೆ ಹೋಗ್ತವ್ರೆ. ನಮ್ಮ ಟಿಪಿಕಲ್ ಕನ್ನಡಿಗ ಅಂತೂ ಮಸ್ತಾಗಿ ವಿಡಿಯೋಗಳನ್ನ ಮಾಡ್ಕೊಂಡು ಎಲ್ಲರಿಗೂ ಕನ್ನಡದಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ಡಿ ವಿ ಬ್ರೋ ಅಂತೂ ಕೇಳದೆ ಬೇಡ, ಅವ್ರದ್ದು ಲಕ್ಸುರಿಯಾಗಿ ಹೋಗ್ತದೆ. ಬಟ್ ನಮಗೆ ಖುಷಿನೇ ಅದನ್ನೆಲ್ಲ ನೋಡೋಕೆ. ನಾವು ಸಿಂಪಲ್ ಆಗಿ ಯೋಚನೆ ಮಾಡೋದು, ಅವರೆಲ್ಲ ಅಷ್ಟಷ್ಟು ವಿಡಿಯೋಗಳನ್ನ ಮಾಡಿ ಮಾಡಿ ಡೈಲಿ ಕೊಡ್ತಿರ್ತಾರಲ್ಲ, ಅದ್ರಿಂದ ಇದೆಯಲ್ಲ ಒಂದು ಸ್ಟ್ರಗಲ್ಲು. ನಾನು ಜಸ್ಟ್ ಫಸ್ಟ್ ಪಾರ್ಟಲ್ಲೇ ನೋಡ್ತಾ ಇದ್ದೀನಿ. ಇನ್ನು ಅವ್ರು ಆ ತರ ಹೋಗ್ಬೇಕು ಅಂದ್ರೆ ಅದ್ರಲ್ಲಿ ಯಾವ ತರ ಫೇಸ್ ಮಾಡ್ಕೊಂಡು ಹೋಗ್ತಿರ್ಬೇಕು ಹೇಳಿ. ಅದೇ ಟೈಮಿಂಗ್ಸಿಗೆ ಟೈಮಿಂಗ್ಸು ಕೊಡ್ಬೇಕು, ಹೆಲ್ತು ನೋಡ್ಬೇಕು, ಅವ್ರದ್ದು ಬೇರೆ ಕಡೆ ಏನು ಅರ್ನ್ ಆಗ್ತಿದೆ ಅದನ್ನೂ ನೋಡ್ಬೇಕು, ಇದನ್ನೂ ಮಾಡ್ಬೇಕು. ಬಟ್ ನಮ್ ಟಿಪಿಕಲ್ ಕನ್ನಡಿಗ ಹೆಂಗ್ ಮಾಡ್ತವ್ರೆ ಅಂತ ಗೊತ್ತಿಲ್ಲ, ಫುಲ್ ಜೋಶಲ್ಲಿದ್ದಾರೆ ನಿಜ. ಅವ್ರು ಆಡೋ ಒಂದೊಂದು ಮಾತು ಮೆಟ್ಟಲ್ ಹೊಡೆದಂಗಿರೋದು ಗುರು, ಬಟ್ ಟ್ರೂನೆ. ಮಾತ್ರ ಅವರು ಎನ್ಫೀಲ್ಡ್ ಬಗ್ಗೆ ಹೇಳ್ತಾರಲ್ಲ, ಹಂಗೊಂದ್ ಖುಷಿ ಆಗುತ್ತೆ. ಏನ್ ಗೊತ್ತಾ, ಅವ್ರೇನ್ ಕರೆಕ್ಟ್ ಆಗಿರೋ ಫಾಲ್ಟ್ ನ ಎಷ್ಟ್ ಚೆನ್ನಾಗಿ ಎತ್ತಿಡಿತಾರಲ್ಲ. ಎಲ್ಲಾ ಗಾಡಿಲೂ ಇರುತ್ತೆ, ಇರಲ್ಲ ಅಂತಲ್ಲ, ಬಟ್ ಅವರಿಗೆ ರಾಯಲ್ ಎನ್ಫೀಲ್ಡ್ ಮೇಲೆ ನನಗಂತೂ ಗೊತ್ತಿಲ್ಲ. ಆದ್ರೂ ಅವ್ರು ಹೇಳ್ತಿರೋದು ಟ್ರೂನೆ.
ಅದು ಹೆಂಗೆ ಗೊತ್ತಾ ಅವ್ರು ಹೇಳ್ತಿರೋದು, ಅವಾಗಿನ ಕಾಲದಲ್ಲಿ ಇದ್ದಿದ್ದ ಗಾಡಿಗಳು ಬುಲೆಟಿಗೂ ಇವಾಗಿನ ಕಾಲದ ಬುಲೆಟಿಗೂ ಅವ್ರು ಹೇಳೋದು ಸಪ್ಪೆ, ಅದ್ರಲ್ಲಿ ಏನು ಇರೋದಿಲ್ಲ, ಅವ್ರು ಏನು ಕೊಡಲ್ಲ, ಎಲ್ಲ ನೀವೇ ತಗೋಬೇಕು, ಚೆನ್ನಾಗಿ ಕೀಳ್ತಾರೆ. ಈ ರೇಂಜಿಗೆ ಎನ್ಫೀಲ್ಡ್ ತಂದು ನಿಲ್ಲಿಸ್ತಿದ್ದಾರೆ. ಸರ್ವಿಸಲ್ಲಂತೂ ಕೇಳೋದೇ ಬೇಡ. ಇದು ಮೋಸ್ಟ್ಲಿ ಅವರಿಗೆ ಇಷ್ಟ ಆಗ್ತಿಲ್ಲ, ಸೊ ಹಂಗಾಗಿ ಅದ್ರ ಬಗ್ಗೆ ಮಾಡ್ತಾ ಇರ್ಬೇಕು, ಅದು ಬೆಸ್ಟ್ ಬಿಡಿ. ಸರಿ, ಇದ್ರ ಬಗ್ಗೆ ಏನಾದ್ರು ಒಂದ್ ಹೇಳು.
ಅದ್ರ ಬಗ್ಗೆ ಹುಡುಗರು ಭಾಳ ಕಷ್ಟಪಟ್ಟು ಗಣಪತಿ ಇಡ್ತಾರೆ, ಇಡೀ ಊರೆಲ್ಲ ತಿಕ್ಕ ಹೊರ್ಕೊಂಡಿದ್ದಾರೆ.
ಹಾ, ಇದು ಪಾಯಿಂಟ್ ಇದೆ. ಬಟ್ ಆದ್ರೆ ಇವಾಗ ಹಿಂಗೆ ಕಾಣ್ತಿದ್ಯಲ್ಲ ಫುಲ್ಲು, ಅವತ್ತು ಕೂರ್ಸಲ್ಲ, ಅವತ್ತು ನೋಡೋಣ.
ಫಸ್ಟ್ ಗಣಪತಿ ಫಸ್ಟ್ ಗಣಪತಿಗೆ ಇದು ಅಂತೇಳಿ ಫಿಕ್ಸ್ ಆಗಿ ಒಳಗಡೆ ನೀಟಾಗಿ ತೊಳ್ದು ಗುಡ್ಸಿಟ್ಟಿದ್ರು.
ಹ್ಮ್ ಫಸ್ಟು ಗಣಪತಿಗೆ ಅಂತೇಳಿ ಇದ್ದಿದ್ದು ಜಾಗ ಆಯ್ತಾ, ಆ ಜಾಗಕ್ಕೆ ಇಲ್ಲಿ ನೋಡಿ, ಇಲ್ಲಿ ಗಣಪತಿ ಕೂರ್ಸಕ್ಕೆ ಇದ್ದಿದ್ದಂಥ ಜಾಗ ಇದು.
ಈಗ ಇಲ್ಲಿ ತೋರಿಸಿ, ಅಲ್ಲಿ ತೋರಿಸ್ಬಿಡಿ, ಇಲ್ಲಿ ತೋರಿಸಿ, ದೊಡ್ಡ
ಆದ್ರೆ ಹುಡುಗರು ಇಲ್ಲಿ ಕೂರ್ಸಿ ಅಂದ್ರೆ ಹಿಂದೆ ಒಂದು ಸೀನ್ ಆಗಿರುತ್ತೆ, ಆ ಸೀನ್ ಹೇಳ್ತಾರೆ ದೊಡ್ಡ ಕತೆ ಆಗುತ್ತೆ. ಬನ್ನಿ, ಇದು ನಮ್ಗೆ ಇವಾಗ ಜಾಕಿ ಓಡ್ಸೋಣ. ಪಿಕಪ್ ನೋಡಿ, one point seven five bore size ಇದು. ಸ್ಟ್ಯಾಂಡರ್ಡ್ ಬೋರ್ ಸೈಜ್ ಅಂದ್ರೆ ಆರ್ ಎಕ್ಸ್ ಅಲ್ಲಿ ಪಾಯಿಂಟ್ ಟೂ ಫೈವ್ ಬರುತ್ತೆ, ಅದು ಸ್ಟ್ಯಾಂಡರ್ಡ್. ಅದಕ್ಕಿಂತ ಸ್ವಲ್ಪ ರೀಬೋರ್ ಅಂದ್ರೆ ಪಾಯಿಂಟ್ ಫೈವ್ ಜೀರೋ, ಅದಾದ ಮೇಲೆ ಒನ್ ಪಾಯಿಂಟ್ ಸೆವೆನ್ ಫೈವ್, ಅದಾದ್ಮೇಲೆ ಒನ್ ಎಮ್ ಎಮ್ ಇಳಿಯುತ್ತೆ. ಇವಾಗ ಇದು ಒನ್ ಎಮ್ ಎಮ್ ದಾಟಿ seven five, one point seven five. Pickup ನೋಡಿ, ಅದಕ್ಕೆ ನೋಡಿ ಬೆಂಡಿಂಗು, ಗಾಡಿ ಹತ್ರಕ್ಕೂ ಹೋಗಲ್ಲ ಅನ್ಕೊಳ್ಳಿ. ರಬ್ಬರ್ ರಬ್ಬರ್ ಮಷೀನ್ ಗುರು ಇದೀಗ. ಏನ್ ಹೇಳಿ, ರಬ್ಬರ್ ಮಿಷಿನ್ ಆಗಿದೆ, ಮಸ್ತಾಗಿದೆ ಮಾತ್ರ ಇದು. ಹೋಗ್ತಾ
ಬಿಡೋ ಇರ ಇರ
ಇಲ್ಲ ಇಲ್ಲ, ಏನಾರು ಮಾಡ, ಅರಸಾಸ ಮಾಡೋದು ಕಟ್ ಮಾಡೋಣ ಬಿಡ.
ಕುಯ್ದು ಬಿಡ್ತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ಮತ್ತೆ ಈಗ ಅಲ್ಲಿಗೆ ಬೇರೆ ಹೋಗ್ಬೇಕಲ್ಲ ಹುಡುಗಿ ಮೀಟ್ ಮಾಡಕ್ಕೆ.
ಸ್ನಾನ ಮಾಡ್ಬೇಕು, ಸ್ನಾನ
ಏನೋ ಕಣ್ಣೆಲ್ಲ ಕೆಂಪಾಗಿದೆ, ಎಷ್ಟ್ಕೋನಾಗ್ತೋ
ಸ್ನಾನ ಮಾಡ್ಬೇಕು. ಎಲ್ಲಿ ಎಲ್ಲ ಆರ್ಸಿ ತರ.
ಈ ಮಜಾ ಗೊತ್ತಿಲ್ಲಲ್ಲ. ನಿನ್ನೆ ಈ ಮಜಾ ಕೇಳಿಲ್ಲ, ಇಲ್ಲಿ ಹುಡುಗ್ರಿದ್ರು ಆಯ್ತಾ, ನನ್ ಗಾಡಿ ಓದ್ಕೊಳ್ಳೋಣ ಅಣ್ಣ ವೀಲಿ ಹೊಡಿತೀರಾ ವೀಲಿ ಹೊಡಿತೀರಾ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಹೊಡಿಯಲ್ಲ ಮಗ ಅಂತ ಹೇಳ್ದೆ. ಅವಾಗ ಅವನೇ ಹುಡುಗ ಏನಂತ ಹೇಳ್ಬೋದು, ಅವರೊಬ್ರು ಹೊಡಿತಾರೆ, ಆ ಅಣ್ಣ ಇದಾರೆ, ಅವ್ರ ಹೆಸರು ಕಲ್ಲೇಶ್ ಅಣ್ಣ. ನನಗೆ ಕಲ್ಲೆ ನೋಡ್ಕೊ ವಿಡಿಯೋದಲ್ಲಿ ಹೆಂಗ್ ಹೇಳ್ತೀರ ಹುಡುಗರು ಅಂತ ನಾನು ನಾನ್ ಸೈಕ್ ಅನ್ಕೋ ಫುಲ್ಲು. ನಮ್ಮ ಚಿಕ್ಕಮಗಳೂರಲ್ಲಿ ಈ ತರದನ್ನೆಲ್ಲ ನೋಡಕ್ಕೆ ಫ್ರೀ, ದುಡ್ಡಿಲ್ಲ, ಮಸ್ತ್ ಅಲ್ಲ. ಇವಾಗ ಒಂದು ಸ್ಟ್ರೆಚ್ ರೋಡ್ ಸಿಗುತ್ತೆ ಗುರು. ಇದು ಫಸ್ಟ್ ಸ್ಟಾರ್ಟಿಂಗ್ ಮಸ್ತ್ ಆಗಿತ್ತು ಅನ್ಕೊಳ್ಳಿ, ಇವಾಗ ಗುಂಡಿಗಳು ಬಿದ್ದು ಬಿದ್ದು ಇಲ್ಲೇ ಕಾಣ್ತಿಲ್ಲ ಎಲ್ಲಿ ಗುಂಡಿ ಇದೆ ಅಂತ. ಹೋಗೋಣ. ಅವಾಗೆಲ್ಲ ಹುಡುಗರು ಯಾರು ಒಟ್ಟಿಗೆ ಹೋಗ್ತಾ ಇರ್ಬೇಕು. ಈ ಸ್ಟ್ರೆಚ್ ಅಂತೂ ಎಂಡಾಗೋ ತನಕ ಬಿಟ್ಟಿರ್ಲಿಲ್ಲ. ಇದೊಂಥರ ಮಜಾ ಅಲ್ಲ ಅಲ್ಲ, ಅದೊಂಥರ ಮಜಾ ಅಲ್ಲ ಅದು. ಇದನ್ ಬರೀ ಇನ್ಸ್ಟಾಗ್ರಾಮ್ ರೀಲ್ ಅಲ್ಲಿ ನೋಡ್ತಿದ್ವಿ ಮಚ್ಚ ಡೇ ಇಲ್ಲಿ
ನಾನು ಒಂದೇ ಬೈಕ್ ನಿಂತಿದ್ದೀನಿ.
ಅಲ್ಲ. ಇದು ಗ್ಯಾರೇಜ್ ನಮ್ಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಗ್ಯಾರೇಜ್ ಅಲ್ಲ ಅಲ್ಲ ಇದು
ಅವ್ರಿದ್ದೇ ಎರಡು ಗಾಡಿ ಹೊರಗಡೆ, ನನ್ನ ಗಾಡಿ ಸೆಂಟ್ರಲ್ ಹೋದ್ರು. ಒನ್ ಟ್ವೆಂಟಿ ಫೈವ್ ಸ್ಪೀಡ್ಗೆ ಹೋಗಿದ ತಕ್ಷಣ ಚಟಿ ಪಟೇಲ್ ಅಂತ ನಾನು ಏನು ಸೌಂಡು ಅಂತ
ಸಿಚುವೇಶನ್ ಮಚ್ಚ. ಈ ಒಂದು ಗಾಡಿ ಫುಲ್ ಸ್ಟಾಕ್ ಅಲ್ಲಿ ಇತ್ತಲ್ಲ ಅವಾಗ, ಅವಾಗ ನೋಡಿರೋದು ಟಾಪ್ ಎಂಡ್ ಎಷ್ಟೋಗುತ್ತೆ ಅಂತ, ಅವಾಗ ಆಗಿರೋದು ಅದು. ಸ್ಪೀಡೋಮೀಟರ್ ಕಡ್ಡಿ ವೈಬ್ರೇಷನ್ ಪುಡಿಯಾಗಿ ಹೋಯ್ತು ಅನ್ಕೊಳ್ಳಿ. ಬಿಡು, ಬೀಳಲ್ಲ, ತಲೆ ಕೆಡಿಸ್ಕೋಬೇಡ. ಜಾಕಿ ಹೊರಗೆ ತೆಗಿತೀವಿ ಈ ಕಡೆ ಗಾಡಿ
ಆಗಿಲ್ಲ ಫುಲ್ ಇವಾಗ ಬಂದಿದ್ದು.
ಅತ್ತೆ ಶೆಟ್ರು
ಕಲ್ಲೆ ಬಂದ್ಮೇಲೆ ಆಯಿಲ್ ಕುಡಿಸ್ಬೇಕು,
ನಂದಕ್ಕೂ ಒಂಚೂರು.
ಕಲ್ಲೆ ಬಂದ್ಮೇಲೆ ಆಯಿಲ್ ಕುಡಿಸ್ಬೇಕು.
ಯಾವ್ದು ನವರತ್ನನ ಹಳ್ಳೆಣ್ಣೆನಾ?
ಗೊತ್ತಿಲ್ಲ ಯಾರು ಕುಡಿಸ್ಬೇಕು.
ಆ ಈತ ಪೆಟ್ರೋಲ್ ಈತ? ಆ ಅವಾಗ ಸ್ಟಾರ್ಟ್ ಮಾಡಿದ ಕ್ರ್ಯಾಂಕ್ ಹಿಂಗೆ ಹಿಂಗೆ ಅನ್ನೋದಿಲ್ಲ, ಈಗಿಲ್ಲ ಅದು.
ಒಂದೇ ನೈಟಲ್ಲಿ ರೆಡಿ ಆಗಿರೋದು ಇಂಜಿನ್, ಒಂದೇ ನೈಟಲ್ಲಿ ರೆಡಿ ಆಗಿರೋದು.
ಹಾ, ಆದ್ರೆ ಕ್ಯಾಟು ಮಾತ್ರ ಗ್ಯಾಸ್ ಒಂದು ತುಂಬಾ ತಾನೆ ಇನ್ನೊಂದ್ಸಲ ಹಾಕಿ.
ಸೌಂಡ್ ಕಮ್ಮಿ ಮಾಡ್ಬೇಕು, ಜಾಸ್ತಿ ಆಯ್ತು.
ಮಫ್ಲರ್ ಚೇಂಜ್ ಮಾಡೋ ಕಲ್ಲಾಕಿರೋ ಒಂದು ಒಳ್ಳೆ ಮಫ್ಲರ್ ಇತ್ತು.
ಕಲ್ಲೆ ಬರ್ತಾನಲ್ಲ, ಕಲ್ಲೆ ಸೆಲೆನ್ಸರ್ ಬೇಕಂತೆ.
ಹಾ,
ಅದಕ್ಕೆ ಇನ್ನೇ ಒಂದ್ ವಾರ ಇರೋದು ಅಷ್ಟೇ ಅಲ್ಲ, ಎಕ್ಸ್ಚೇಂಜ್ ಮಾಡೋಣ, ಆಮೇಲೆ ಮತ್ತೆ ಇದನ್ನ ಇಂಪೋರ್ಟ್ ಮಾಡಿ.
ಅವಂದ ಯಾವ್ದು ಒರಿಜಿನಲ್ಲ?
ನಂದೇ ಅದು ಹಾಕಿರೋದು.
ಒನ್ ತ್ರೀ ಫೈವ್ ಇದಲ್ಲ. ಆತ್.
ಗುರು ಮಸ್ತು ಮಸ್ತು ಅನ್ಕೊಳ್ಳಿ ಗಾಡಿ ಇದು. Rocket. C C C one point seven five ಅನ್ಸುತ್ತೆ ಬೋರ್ ಸೈಜು, ಇಲ್ಲ ಪಾಯಿಂಟ್ ಫೈವ್ ಇಲ್ಲ ಒನ್ ಪಾಯಿಂಟ್ ಫೈವ್ ಜೀರೋನೋ ಗೊತ್ತಿಲ್ಲ, ಕೇಳನಿರಿ. ಇದ್ರದ್ದು ಫುಲ್ಲು ಮಾತ್ರ ನೀವೇನಾದ್ರೂ ಅನ್ಕೋ ಗುರು ಇದು. She she ಏನೋ ಹಿಂಗಾಯ್ತು ಇಂಜಿನು, ಏನ್ ಇಂಜಿನ್ ಹಿಂಗ್ ಮಾಡ್ಬಿಟ್ಟಿರ?
ಆರ್ಟಿಸ್ಟ್ ಇವರೇ.
ಆರ್ಟಿಸ್ಟ್ ಗೊತ್ತಾಯ್ತು.
ಹಿಂಸೆ ಏನ್ ಕಮ್ಮಿ ಕೊಟ್ಟಿಲ್ಲಲ್ಲ ಆ ಟೈಮಲ್ಲಿ. ಅಂದ್ರೆ ಮಳೆ ಮುಕ್ಮನೆ ಆಲ್ದರಲ್ಲಿ ಓಪನ್ ಮಾಡ್ಬಾರ್ದು ಅಂತ ಎಲ್ಲ ಶೆಡ್ ಒಳಗಡೆ ಕ್ಲೋಸ್ ಮಾಡ್ಕೊಂಡ.
ಹುಲಿ ಹುಲಿನೇ ಇದು. ಮೀಟರ್ ಬೇರೆ ಹಿಂಸೆ ಆಗ್ಬಿಟ್ಟೈತೆ. Fine fine full fine. ಮನೆ ಮನೆ ಎಲ್ಲಿಗೆ ಹೋಗ್ತೇವೆ?
ಆರಾಮಲ್ಲ?
ಆರಾಮ್, ಫುಲ್ ಆರಾಮ್.
ವಾಸಿ.
ಮುಂಚೆ ಅದಕ್ಕೆ ಎಕ್ಸಾಸ್ಟ್ ಇತ್ತು ತಾನೆ, ಹಾಕ್ಸಿದೆ ತಾನೆ, ಮತ್ತೆ ಹಾಕಿಲ್ಲ.
ಅವಾಗ ಅವಾಗ ಹಾಕೋದು, ಅವಾಗ ಬಿಚ್ಚೋದು,
ತೆಗೆದು ಯಾವಾಗ ಸೌಂಡ್ ಮಾಡ್ಬೇಕನ್ಸುತ್ತೆ ಅವಾಗ ಹಾಕೋದು.
ಅವಾಗ ಹಾಕೋದು.
ಮನೆಗೆ ಹೋಗೋಣ ಹಿಂಗೆ, ಮತ್ತೆ ವಾಪಸ್ ಬರೀರಂತೆ.
ಕಾಣಲ್ಲ ಕಡಲೀಗ.
ಹಾ ಹೆಂಗಿದ್ರು ಕಂಟೆಂಟ್ ಆಯ್ತು ಮಚ್ಚ. ಸಿಂಪಲ್ ಆಗಿ ಹೊಸಳಿ ತನಕ ಬನ್ನಿ ಸಾಕು ಅಷ್ಟು, ಇಬ್ರು ಇದಿರಲ್ಲ, ಹೋಗೋಣ ಒಂದ್ ರೌಂಡು. ಮಚ್ಚ ಪೂರ್ಣ ಪ್ರಜ್ಞೆ ದಾಟುತ್ತಲ್ಲ, ಅಲ್ಲಿ ತನಕ ಮೆಲ್ಲಕ್ಕೆ ಹೋಗೋಣ. ಅಲ್ಲಿಂದ ಒಂದೇ ಸ್ಟ್ರೆಚ್ಚು ದೇವಸ್ಥಾನ ಹೋಗೋಣ ಬನ್ನಿ.
ನಾನ್ ನಮ್ಮನೆ ಲಾಸ್ಟ್ ಅಲ್ಲ.
ನೀವು ಇವ್ರ ಮನೆ ಲಾಸ್ಟು, ನಾನು ನಮ್ಮನೆ ಲಾಸ್ಟು, ನೀವು ನೀವು ದೇವಸ್ಥಾನ.
ನಾವು ಅಲ್ಲಿಂದ ವಾಪಸ್ ಬರ್ಬೇಕು ಸುಮ್ಮನೆ.
ಹ್ಞೂ, ಆರಾಮಾಗಿ ಹಿಂಗೆ ಹೋಗಿ ಪೆಟ್ರೋಲ್ ಉಳಿಯುತ್ತೆ.
ಸರಿ ಹೋಗ್ಬನ್ನಿ. ಪ್ಲಾನ್ ಚೇಂಜ್ ಗಾಯ್ಸ್, ನಮ್ದು ಒಂದು ರ್ಯಾಲಿ ಮಿಸ್ ಆಯ್ತು, ಅದಿರ್ಲಿ ಸಂಜೆ ಹೋಗೋಣ. ಹಾ ಹಾ ಯಾಕೆ ಇಲ್ಲಿ ಹೋಗ್ಬೇಕಂತೆ? ಇದು ನಮಗೆ ಆಫ್ ರೋಡಿಗೆ ಸೆಟ್ ಆಗಿಲ್ಲ ಮಚ್ಚ. ಫ್ರಂಟ್ ಬ್ಯಾಕ್ ಇನ್ನೂ ಹೈಟ್ ಆಗ್ಬೇಕು ನಮಗೆ. ಎರಡು ಈ ತರ ಹೋಗ್ತಿದ್ರೆ ಒಂದು ಹೊಡಿತೇ ಐತ್ ನೋಡಿ ಬೀಟು.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನ್ ಗೊತ್ತಾ? ಅದು ಬಂದು ಹಂಡ್ರೆಡ್, ಇದು ಬಂದು ಒನ್ ತ್ರೀ ಫೈವ್. ಅದು ಪಿಕಪ್. ಆ ಏನೇಶು, ನಂಬರ್ ಪ್ಲೇಟ್ ಇಲ್ಲ, ಕಾಣಬಾರ್ದು ಅಂತ ತೆಗ್ದಿದ್ದೀನಿ. ಫುಲ್ ಸೆಟ್ ಐತೆ. ಬಾಯ್, ಹೋಗಿ ಬನ್ನಿ. ಗೈಸ್, ನಾವು ಹೋಗುವ. ಇದ್ಯಾವ್ದು ಗುರು? B M W G three ten. ಎಲ್ಲ ಬ್ಲೂ ಕಲರ್ ಕಾಣ್ತಿದೆ. ಇದನ್ನು ಕರೆಕ್ಟಾಗಿ ಪಾರ್ಕ್ ಮಾಡೋಣ. ಅದು ಒಂದು ರೌಂಡ್ ಸಿಗುತ್ತೆ ಅನಿಸುತ್ತೆ, ನೋಡೋಣ. ಇಲ್ಲಿಗೆ ಬಂದಿದೆ ಅಂದಮೇಲೆ ಕೈ ಸಿಗ್ದಿರ ಅಲ್ಲಿಗೆ ಹೋಗಲ್ಲದು. ಹೋಗಿದ್ದ ಕೆಲಸಕ್ಕೆ ಹತ್ತಾರು ವೀಡಿಯೋ ಆಯಿತು, ಎಡಿಟ್ ಮಾಡೋಣ. ಇದು ಬ್ಯಾಕ್ ಸೈಡ್ ಎಕ್ಸಾಸ್ಟ್ ಆಯಿತು. ಇದು ರನ್ನಿಂಗ್ ಇನ್ನೂ ಜಾಸ್ತಿ.